ಲಿಂಗ ಕಟ್ಟಿದೊರ್ದಿಡೇನಯ್ಯ, ಲಿಂಗ ಕಟ್ಟಿದೊರ್ದಡೇನಯ್ಯ, ಪಡವಲ ಕಾಯಿಗೆ ಕಲ್ಲು ಜೋತು ಬಿಟ್ಟಂತೆ, ವಿಭೂತಿ ಮೈದುಂಬ ಬಡಿದುಕೊಂಡೆಂದನಯ್ಯ, ಬೂದುಗುಂಬಳಕಾಯಿ ಅಂಗಳದಲ್ಲಿ ಕಟ್ಟಿದಂತೆ. ಇಂಥ ಭಂಡರ ಕಂಡು ಹೊಟ್ಟೆ ಉಂಬು ನಗುತ್ತಿರ್ಪ ನಮ್ಮ ಅಂಬಿಗರ ಚೌಡಯ್ಯ. ಲಿಂಗಾಯತ ಪ್ರತ್ಯೇಕ ಧರ್ಮ, ಲಿಂಗಾಯತರ ಬಗ್ಗೆ ಅಂತ ಅಂದ್ಕೊಂಡು ಅಂಬಿಗರ ಚೌಡಯ್ಯನ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದಾನೆ ಅವನು? ಯಾಕಂದರೆ ಲಿಂಗಾಯತರು ಅಂದ ತಕ್ಷಣ ಬಸವಣ್ಣವ್ರ ಬಗ್ಗೆ ಮಾತಾಡಬೇಕಲ್ಲ ಅಂತ ಒಂದು ಪರಿಕಲ್ಪನೆ ಅವರಿಗೆ ತುಂಬ ಅಗಾಧವಾದಂಥ, ಅದರ ಬಗ್ಗೆ ಸ್ಟ್ರಾಂಗೆಸ್ಟ್ ಆಗಿ ನಿಲ್ತಕ್ಕಂತಹ ಜನರು ಇದ್ದಾರೆ. ಅವರಿಗೆ ಪ್ರಜ್ಞೆ ಇರಲ್ಲ, ಹೋಗ್ಬಿಟ್ಟಿರ್ತದೆ, ಇದು ಮೆದುಳು ಚಿಪ್ಪು ಆರೋಗ್ಬಿಟ್ಟಿರ್ತದೆ. ಯಾಕಂದರೆ ಅವ್ರಿಗೆ ಅರ್ಥ ಇಲ್ಲ ಬಸವಣ್ಣವರ ಗುರುಗಳು ಯಾರು ಅಂತ, ಅಲ್ವಾ? ಬಸವಣ್ಣವರ ಗುರುಗಳು ಯಾರು ಯೋಚನೆ ಮಾಡಿ. ಯಾಕಂದ್ರೆ ನಾನು ಅದನ್ನ ಹೇಳ್ತೀನಿ, ಪ್ರತಿ ವಿಡಿಯೋದಲ್ಲಿ ನಾವು ಒಬ್ಬರನ್ನ ಹೆಸರು ಬಿಡ್ತೀನಿ ನಾನು. ಜಾತವೇದ ಅಂತ ಸ್ಟಾರ್ಟ್ ಆಗುತ್ತೆ, ಅದನ್ನೇ ಇನ್ನೊಂದು ಸರಿ ನೋಡ್ಕೊಳ್ಳಿ, ಅವ್ರು ಯಾರು ಅಂತ ಯೋಚನೆ ಮಾಡಿ, ಯಾರು ಅಂತ ಗೂಗಲ್ ಮಾಡಿ. ಇವರು ಯಾವ ನಮ್ಮ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಯಾವ ಸಮಾಜವನ್ನು ಕೀಳರಿಮೆಯಲ್ಲಿ ಕಂಡಿದ್ರು, ಯಾವ ಸಮಾಜದ ದೂಷಣೆ ಮಾಡಿ ಸಂಗಮಕ್ಕೆ ಬರ್ಲಾರಂಗ ಮಾಡ್ಕೊಂಡಿದ್ರು, ಯಾವ ಸಮಾಜದ ಅಲ್ಲಗಳೆದಿದ್ರು, ಯಾವ ಸಮಾಜವನ್ನು ನಮಗೆ ಅವ್ರು ಬೇಕಾಗಿಲ್ಲ, ನಮ್ಮದೇ ಒಂದು ಪ್ರತ್ಯೇಕ ಧರ್ಮ ಬೇಕು ಅಂತ ಯಾವುದನ್ನು ಕೇಳಿದ್ರು, ಅದೇ ಸಮಾಜದ ಗುರುವಿನಿಂದ ದೀಕ್ಷೆ ಒಳಪಟ್ಟವರು ಬಸವಣ್ಣವರು. ಬಸವಣ್ಣವರ ಬಗ್ಗೆ ಗೊತ್ತಿಲ್ಲದೆ ಪೂರ್ವಾಗ್ರಹ ಪೀಡಿತರಾಗಿ ಲಿಂಗಾಯತ ಧರ್ಮ ಅಂದ್ರೆ ಇದೇ, ಹಿಂಗೆ ಇತ್ತು, ಹಿಂಗೆ ಮಾಡಿದರು. ಲಿಂಗಾಯತ ಧರ್ಮ ಅನ್ನೋದು ಬಸವಣ್ಣವರು ಹುಟ್ಟಿದ್ದಾನೆ ಹುಟ್ಟಿಲ್ಲ. ಇದನ್ನು ಒಂದು ಸ್ವಲ್ಪ ಅಧ್ಯಯನ ಮಾಡಬೇಕಾಗತ್ತೆ, ಇದು ಸುಮ್ಮನೆ ಹೇಳೋದಲ್ಲ. ಲಿಂಗಾಯತ ಧರ್ಮವನ್ನು, ಲಿಂಗಾಯತ ಧರ್ಮ, ಲಿಂಗಾಯತ ಅನ್ನೋತಕ್ಕಂತಹ ಪದ, ಲಿಂಗಾಯತ ಧರ್ಮ ಅನ್ನೋದಕ್ಕಿಂತ ಅವ್ರು ಯಾಕೆ ಧರ್ಮ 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 ಅಂತಿದ್ದಾರೆ ಅಂದರೆ, ಅವರು ಒಂದು ವಚನದಲ್ಲಿ ಹೇಳ್ತಾರೆ, ದಯವಿಲ್ಲದ ಧರ್ಮ ಅದ್ಯಾವುದಯ್ಯ, ದಯವಿರಬೇಕು ಸಕಲ ಜೀವಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ. ಎಲ್ಲ ಧರ್ಮಗಳಿಗೆ ಹೇಳಿದ್ರು ಅವರು, ಹಿಂದೂ ಧರ್ಮಕ್ಕೂ ಹೇಳಿದರು, ಇಸ್ಲಾಂ ಧರ್ಮಕ್ಕೂ ಹೇಳಿದರು. ಅವಾಗ ಬೌದ್ಧ ಜೈನ ಬಹಳ ಇತ್ತು. ಆ ಜೈನದಲ್ಲಿ ಇರ್ತಕ್ಕಂಥವ್ರು ಇವತ್ತಿನ ಮಟ್ಟಿಗೆ ಬನಿಜಗರಾಗಿ ಹೋಗ್ಯಾರ ಅಂತಂದು ಎಷ್ಟೋ ಲಿಂಗಾಯತ ಗುರುಗಳೇ ತಮ್ಮ ಭಾಷಣದಲ್ಲಿ ಎಲ್ಲ ಸ್ಟೇಜ್ ಮೇಲೆ ಹೇಳಿದ್ದಾರೆ. ಹೌದು, ಬಣಜಿಗರೇ, ಎಷ್ಟೋ ಜನ ಬಣಜಿಗರು ಅವರು ಜೈನರು ಹೇಗೆ ಅಂದರೆ ಎಷ್ಟು ಅಹಿಂಸಾವಾದಿಗಳಂದರೆ ನಿನ್ನೆ ಇರ್ತಕ್ಕಂಥ ನೀರಲ್ಲಿ ಇವತ್ತು ಬ್ಯಾಕ್ಟೀರಿಯಾ ಆಗಿರ್ತಾವ ಅನ್ನೋ ಕಾರಣಕ್ಕೆ ಇವತ್ತಿನ ನೀರು ಕುಡಿಯಲ್ಲ ಅವರು. ಅಷ್ಟು ಅಹಿಂಸೆ, ಅವ್ರಿಗೆ ಹಿಂಸೆನೇ ಬೇಡ, ಮಾಂಸವನ್ನು ಮುಟ್ಟೋದು ಇಲ್ಲ ಅವರು. ಮಾಂಸ ಮುಟ್ಟೋದು ಆಯಿತು, ಮಾಂಸದ ಬಗ್ಗೆ ಮಾತಾಡೋಕ್ಕೂ ಅವರು ಹೆದರ್ಕೊಳ್ತಾರೆ. ಅಷ್ಟು ಅಹಿಂಸೆವಾದಿಗಳು ಅವರು. ಮಹಾವೀರರು ಮಾಡಿಟ್ಟಿದ್ದು ಅದೇ ಥರ. ಆ ತರಹ ವಿಚಾರಗಳನ್ನು ಹೊರತುಪಡಿಸಿ ಹೊರಗೆ ವಾಪಸ್ ತೊಗೊಂಬಂದು ನಮ್ಮ ಲಿಂಗಾಯತ ಧರ್ಮಕ್ಕೆ ಸೇರಿಸ್ಬೇಕಂದ್ರೆ ಬಸವಣ್ಣವ್ರು ಎಷ್ಟು ಕಷ್ಟಪಟ್ಟಿರ್ಬೇಕು. ಒಂದು ನಮಗೆ ಭಜನಾ ಪ್ರತಿ ತಿಂಗಳು, ಪ್ರತಿ ವರ್ಷ ಶ್ರಾವಣದೊಳಗೆ ನಮ್ಮ ಧನ್ನೂರೊಳಗೆ ಒಂದು ಭಜನಾ ಮಾಡ್ತೀವಿ. ಅದು ಆ ಭಜನದೊಳಗೆ ಐತಿ ಬಸವಣ್ಣವ್ರು ಹೆಂಗೆ ಲಿಂಗಾಯತ ಧರ್ಮವನ್ನು ಬೆಳೆಸಿದ್ರು ಅಂತಂದು. ಲಿಂಗಾಯತರು ಯಾರು ಇರ್ತಾರಲ್ಲ ಅವರಿಗೆ ಪ್ರತಿನಿತ್ಯ 1 ರೂಪಾಯಿ ದಕ್ಷಿಣ, 3 ಹೊತ್ತು ಊಟ, ಹಿಂಗೆ ಬೆಳೆಸಿದ್ರು ಲಿಂಗಾಯತ ಧರ್ಮವನ್ನು. ಲಿಂಗಾಯತ ಧರ್ಮವನ್ನು ಒಂದು ರೂಪಾಯಿ ದಕ್ಷಿಣ ವಿತ್ ಲಿಂಗ ಕಟ್ಕೊಂಡವ್ರಿಗೆ ಮಾತ್ರ ಊಟ. ಲಿಂಗಾಯತ ಧರ್ಮವನ್ನು ಹಿಂಗೆ ಬೆಳೆಸಿದ್ದು. ಅಂತಹ ಲಿಂಗಾಯತ ಧರ್ಮವನ್ನು ಅಸಹಿಷ್ಣುತೆಯನ್ನು ಸಾರಿತಕ್ಕಂತಹ, ಅಸ್ಪೃಶ್ಯತೆಯನ್ನು ಸಾಧಿಸತಕ್ಕಂತಹ, ಮೂರ್ತಿ ಪೂಜೆಯನ್ನು ವಿರೋಧ ಮಾಡಿರ್ತಕ್ಕಂತಹ ಬಸವಣ್ಣನವರ ಮೂರ್ತಿ ಪೂಜೆಯನ್ನು ಮಾಡ್ತಕ್ಕಂತಹ ಮಾಡಿ ಅವರ ತತ್ವಗಳನ್ನು ತಿಳಿದೆ ಪೂರ್ವಾಗ್ರಹ ಪೀಡಿತರಾಗಿ ನಮ್ಮ ಧರ್ಮವೇ ಬೇರೆ ಅಂತಕ್ಕ ಹೇಳ್ತಕ್ಕಂತಹ ಅಜ್ಞಾನಿ ಕೆಲ ಮಠಾಧಿಪತಿಗಳೇ, ಅಜ್ಞಾನಿ ಕೆಲ ಲಿಂಗಾಯತರೇ, ಅಜ್ಞಾನಿ ಕೆಲ ರಾಜಕಾರಣಿಗಳೇ, ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ ಸಿಂಪಲ್, ವೆರಿ ಸಿಂಪಲ್. ಕೆಲವೊಂದಿಷ್ಟು ವಿಚಾರಗಳಿಗೆ ನೀವು ಎಂಟರ್ ಆಗಬಾರ್ದು. ಅದು ಸಮಾಜದ ದೃಷ್ಟಿಕೋನಕ್ಕೆ ಬಿಟ್ಟುಬಿಡಬೇಕು. ಸಮಾಜಕ್ಕೆ ಎಲ್ಲವನ್ನೂ ಹೇಳ್ತಕ್ಕಂಥ ವಿಚಾರಗಳು ಆಗಲ್ಲ. ಮಠಾಧಿಪತಿಗಳಿಗಾಯಿತು, ರಾಜಕಾರಣಿಗಳಿಗಾಯಿತು, ಸಾಮಾಜಿಕರಿಗಾಯಿತು, ಎಲ್ಲ ವಿಚಾರಗಳನ್ನು ಹೇಳೋಕ್ಕಾಗಲ್ಲ. ಈಗ ನಾನು ಪರಮಾತ್ಮನನ್ನು ನೋಡಿನಿ ಅಂತ ಯಾವ್ದಾರ ಮಠಾಧಿಪತಿ ಹೇಳಿದ್ನಂದ್ರೆ ಹುಚ್ಚರದ ಹೋಗಂತಾರ. ಅವ ಮಾಡಿರ್ಬೋದು ಸಾಧನೆ, ಯಾರಿಗೂ ಗೊತ್ತು. 1 ಕೋಟಿ ಜಪ ಮಾಡಿರ್ಬೋದು. ಎಲ್ಲ ಲಿಂಗ ಮಹಾರಾಜರು 1 ಕೋಟಿ ಜಪ ಮಾಡಿ ಪರಮಾತ್ಮನ ಕಂಡ್ರು ಅವರು. ಮಹಂತ ಸ್ವಾಮಿಗಳು 1 ಕೋಟಿ ಮೇಲೆ ಜಪ ಮಾಡಿ ಅವಧೂತರಾದ್ರು ಅವರು. ಅವ್ರದ್ದೆಲ್ಲ ಅದೇ ಥರ ಒಂದಷ್ಟು ಮಠಾಧಿಪತಿಗಳು ಇರಬಹುದು, ಯಾರಿಗೂ ಗೊತ್ತು, ಕಂಡಿಲ್ಲ. ಆದರೆ ಈಗಿನ ಮಠಾಧಿಪತಿಗಳಿಗೆ ರಾಜಕಾರಣಿಗಳ ದುಂಬಾಲನ್ನು ಬೀಳುವುದು ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ. ಹಿಂದಕ್ಕೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬರೆದಿಟ್ಟಿದ್ರು, ಆ್ಯಂಡ್ ನಮ್ಮ ಸಿದ್ದಪ್ಪಾಜಿನೂ ಬರೆದಿಟ್ಟಾರ. ಮಂಡ್ಯ ಹತ್ರ ಮಳವಳ್ಳಿಯವರು ಸಿದ್ದಪ್ಪಾಜಿ ಅವರು ಬರೆದಿಟ್ಟಾರ. ಯಾಕಂದರೆ ಕೇಳಪ್ಪ ನನ್ನ ಕಂದ, ಮುಂದೆ ಕಲಿಯುಗದಲ್ಲಿ 7 ವರ್ಷದ ಬಾಲೆ ಋತುಮತಿಯಾಗಬೇಕು, 8 ವರ್ಷಕ್ಕೆ ಅವಳು ಜೋಡಿ ಮಕ್ಕಳ ಹೆರಬೇಕು, ಜೋಡಿ ಮಕ್ಕಳ ಕಟಗೊಂಡು ತೊಟ್ಟಿಲ ತೂಗಲಬೇಕು, ಮಠದಲ್ಲಿರುವ ಸ್ವಾಮಿಗಳು ಮೋಹಿತರಾಗಬೇಕು, ಮಠದಲ್ಲಿರುವ ಸ್ವಾಮಿಗಳೇ ಇಬ್ಬರು ಹೆಂಡರು ಬೇಕೇ ಬೇಕು, ಸಿದ್ದಯ್ಯ ಸ್ವಾಮಿ ಬನ್ನಿ. ಇಬ್ಬರು ಹೆಂಡರು ಬೇಕಂತ ಮಠದಾಗಿರ್ತಕ್ಕಂಥ ಸ್ವಾಮಿಗಳಿಗೆ, ಒಬ್ಬರಲ್ಲ ಇಬ್ಬಿಬ್ಬರು ಬೇಕು ಅವ್ರಿಗೆ ಮೇಂಟೆನೆನ್ಸ್ಗೆ. ಎಲ್ಲ ಮಠಾಧಿಪತಿಗಳು ಅಂತ ಹೇಳಲ್ಲ, ಈಗ ನಮ್ಮ ಮುರುಘಾ ಮಠದ, ಚಿತ್ರದುರ್ಗ ಮಠದ ಗತಿ ಏನು, ಏನಾಯಿತು? ಅವ್ರು ಮಾಡ್ಯಾರೋ ಬಿಟ್ರೆ ಸೆಕೆಂಡ್ರಿ, ಬಟ್ ಆತ ಆರೋಪ ಬರ್ತೈತೆ ಅಂದ್ರೆ ಅಲ್ಲಿ ಇರ್ತಕ್ಕಂಥ ಉಪಸ್ಥಿತಿಯಲ್ಲಿ ಆಗಿರ್ಬೇಕಲ್ಲ. ನಿತ್ಯಾನಂದನ ಕತಿ ಏನು? ಈಗ ನೇಗಲಿ ಹಿಡ್ಕೊಂಡು ನಮ್ಮ ಮೃತ್ಯುಂಜಯ ಸ್ವಾಮಿಗಳು ಎಲ್ಲ ಕಡೆ ಹೋಗ್ತಿದ್ರು. ಮೊದಲು ವಿಜಯಾನಂದ ಅವ್ರ ಜೊತೆ ಅನ್ಯೋನ್ಯವಾಗಿದ್ರು ಅವರು. ಈಗ ವಿಜಯಾನಂದ ಅವರಿಗೆ, ಶ್ರೀಮಾನ್ ವಿಜಯಾನಂದ ಅವರು MLA ಅವರಿಗೆ ಮತ್ತು ಮೃತ್ಯುಂಜಯ ಸ್ವಾಮೀಜಿ ಅವರಿಗೆ ಆಗಲ್ಲ. ಯಾಕಾಗಲ್ಲ? ಇಂಥ ಪ್ರಶ್ನೆಗಳು ನಮ್ಮ ಭಕ್ತರಲ್ಲಿ ಬರ್ತಾವು. ಈಗ ಬಸವನಗೌಡ ಪಾಟೀಲ್ ಅವ್ರು ಹೇಳ್ತಾರೆ, ಮೊನ್ನೆ ಅವ ನಿಜಗುಣಾನಂದ ಸ್ವಾಮೀಜಿಗೆ ಬೈದ್ರು ಅವರು. ಹೆಂಗೆ ಬೈದ್ರು ಅಂದ್ರೆ, ನಾನು ಆಕಳದ ವಿಭೂತಿ ಹಚ್ಕೊಂತೀನಿ. ಯತ್ನಾಳ್ ಬಸವನಗೌಡರವ್ರು ಬೈದರು. ಏನಂತಂದ್ರೆ, ನಾನು ಆಕಳದ ವಿಭೂತಿ ಪಟ್ಟ ಹಚ್ಕೊಂತೀನಿ, ನನಗೆ ಆಕಳಂದ್ರೆ ದೇವ್ರ ಸಮಾನ, ನೀನು ಬೇಕಾದ್ರೆ ಹಂದಿದ ಹಚ್ಕೋ, ಕತ್ತಿದ ಹಚ್ಕೋ, ನಾಯಿದ ಹಚ್ಕೋ, ಯಾರು ಬೇಡ ಅಂತಾರ, ನಾ ಅದಕ್ಕೆ ಸಪೋರ್ಟ್ ಮಾಡ್ತೀನಿ, ಕರೆಕ್ಟ್ ಐತೆ ಅವ್ರದ್ದು. ಯತ್ನಾಳ್ ಅವರು ಕರೆಕ್ಟ್ ಐತಿ, ಯಾರು ತಪ್ಪು ಅಂತ ಹೇಳ್ಯಾರ. ಆ ನಿಜಗುಣಾನಂದ ಹೇಳ್ತಾನ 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 ಹೇಳ್ತಾನ, ಎಲ್ಲವನ್ನ ಬೊಗಳೆ ಬಿಟ್ಕೊಂಡು ಹೋಗ್ತಾನೆ, ಅದರಲ್ಲಿ ಇರ್ತಕ್ಕಂಥ ಅರ್ಥವನ್ನು ತಿಳ್ಕೊಳ್ಳಲ್ಲ. ಅವರ ಬಸವಣ್ಣವರು ಹೇಳಿದ್ರು, ಕೈಲಾಸವು ಹುಚ್ಚರ ಸಂತೆ ಕಾಣಿರಯ್ಯ, ಅಲ್ಲಿರುವ ಗಣಗಳೆಲ್ಲರೂ ಮೈಗಳ್ಳರು ಕಾಣಿರಯ್ಯ, ಅಲ್ಲಿರುವ ನಿಜ ಗಣಗಳೆಲ್ಲರೂ ಮೈಗಳ್ಳರು ಕಾಣಿರಯ್ಯ, ನೀಡಿ ನೆಗೆ ಕಾಯಕ ಮಾಡುವ ಕಾಯಕ ಕಾಯಕೋ ಕೈಲಾಸ ಕೂಡಲ ಸಂಗಮ ದೇವ ಅಂತ ಝಟ್ಟನ ಚೀರಿ ಮೈಕ್ನಾಗ ಹೇಳ್ಬಿಟ್ಟ ಮುಗೀತಾನೆ ಎಲ್ಲ. ಅವ್ರು ಹೇಳಿರ್ತಕ್ಕಂಥ ಅರ್ಥ ಏನು? ಬರೀ ದೇವರು ದಿಂಡ್ರಂತ ಕುಂದ್ರಬೇಡ್ರಿ, ಕೆಲಸ ಮಾಡ್ರಿ, ಕೆಲಸ ಮಾಡಿದ್ರೆ ದುಡ್ಡು ಸಿಗ್ತೈತಿ. ದಯವೇ ಧರ್ಮದ ಮೂಲ. ಹೆಂಗ ದುಡ್ಡೇ ದುಡಿಮೆಯ ಅಪ್ಪ, ದುಡ್ಡು ದುಡಿಮೆಯ ತಾಯಿ. ಹೌದಲ್ಲ? ಹಾಗೆ ಅವ್ರು ಹೇಳಿದ್ದು, ಇವು ಹೇಳಿದ ಒಂದೇನೋ, ಇಸ್ಲಾಂ ಧರ್ಮವನ್ನು ಹೊಗಳ್ಕೋತ ಅಡ್ಡಾಡ್ತಾನೆ, ತನಗೂ ಒಂದಿಷ್ಟು ಸ್ಟೇಜ್ ಬೇಕನ್ನೋ ಕಾರಣಕ್ಕೆ ಇಸ್ಲಾಂ ಧರ್ಮವನ್ನು ಹೊಗಳ್ಕೊಂತ ಅಡ್ಡಾಡೋದು. ಇಸ್ಲಾಂ ಧರ್ಮದಲ್ಲಿ ಅಹಿಂಸೆ ಬಹಳ ಐತಿ. ಅವರು ಕತ್ತು ಕೊಯ್ತಾರ, ಒಂದು ನಾವು ಜಟಕ ಕಟ್ಟಂತ ಒಂದೇ ಹೊಡೆತಕ್ಕೆ ಹೊಡೆದ್ರ ಅವ್ರ ಕತ್ತು ಸಣ್ಣಗ ಕೊಯ್ತಾರ. ಬಸವಣ್ಣವ್ರು ಏನು ಹೇಳಿದ್ರು? ಕೊಲ್ಲುವಿರೇ ಕೈಯ ಜೀವಿಗಳನ್ನ, ಜೀವದಲ್ಲಿರುವನು ಕೂಡಲ ಸಂಗಮ ದೇವ ಅಂತ, ಕೊಲ್ಲುವಿರೇಕ ಜೀವಗಳನ್ನ ಅಂತ ಹೇಳಿದ್ರು ಬಸವಣ್ಣವರು. ಅದ್ರ ಬಗ್ಗೆ ಒಂದು ಸ್ಟೇಜ್ ಮೇಲೆ ಮಾತಾಡಿ ನೀನು. ಇಸ್ಲಾಂ ಧರ್ಮೀಯರು ಹೇಳಿ ಬೇಡಪ್ಪ ಕೊಲ್ಲಬೇಡ್ರಿ, ಅಹಿಂಸಾವಂತರಾಗಿರಿ, ಮಾಂಸ ಮಜ್ಜೆಗಳನ್ನು ತಿನ್ನಬೇಡ್ರಿ, ನಮ್ಮವ್ರೇನೋ ಮಾಡ್ತಾರೆ, ದ್ಯಾಮವ್ವ ದುರ್ಗವ್ವ ಕಾಳವ್ವ ಅಂತ ನಮ್ಮದೇ ಹೇಳ್ತೀಯಲ್ಲೋ ಹಣಮೇಶ, ನಿನಗೆ ಗೊತ್ತಿಲ್ಲ. ನನಗೆ ನೀ ಸಿಗಬೇಕು ಒಂದ್ಸರಿ. ವಾದ ವಿವಾದದೊಳಗೆ ಸುವರ್ಣ ಫೋಕಸ್ ಅಂತ ಸಿಗ್ತಾರಲ್ಲ, ಅಂಥದ್ರೊಳಗೆ ಸಿಗ್ಬೇಕು ನಿನಗೆ. ನಾನು ನಿನಗೆ ಒಂದು ಹೇಳ್ತೀನಿ. ಓಂ ಗಣಾನಾಂತ್ವಾ ಗಣಪತಿ ಗುಂಭವಾಮಹೇ ಕಪಿಂ ಕಪಿ ಮೂಲಾಮುಪಹಿತೋ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ತನ್ ಬ್ರಹ್ಮಣೋ ವಿವಿಶ್ವ ಸಾಧನ ಓಂ ಮಹಾಗಣಾಧಿಪತ ಏ ನಮಃ ಅಂತ ಒಂದು ಶ್ಲೋಕ ಬರ್ತದೆ. ಇದು ಗಣಪತಿಯನ್ನು ಆರಾಧನೆ ಮಾಡ್ತಕ್ಕಂಥ ಶ್ಲೋಕ. ಇಂತಹ ಶ್ಲೋಕಗಳನ್ನು, ಚಮಕಗಳನ್ನು, ಆರಾಧಕಗಳನ್ನು, ರುದ್ರ ಇಂಥವು ಎಲ್ಲೋ ಕೆಲವೊಂದಿಷ್ಟನ್ನು ಹೇಳಿದ್ರೆ ಮೈ ಜುಮ್ ಅಂತದ. ರುದ್ರ ಪಠನ ಮಾಡಿದ್ರೆ ಮೈ ಜುಮ್ ಅನ್ನತ್ತ. ನೀ ಯಾವ ಪಠನ ಮಾಡಿ ನನ್ನ ಮೈ ಜುಮ್ ಅನಿಸ್ತಿ ಅನಿಸಿಬಿಡು. ನಿನಗೆ ಓಪನ್ ಚಾಲೆಂಜ್. ನಿಜಗುಣ ಅಂದ ಎಲ್ಲ ಇವತ್ತಿ ಪಟ್ಕೊಂಡು ಲಕ್ಷ್ಮೀ ಪೂಜೆ ಮಾಡಿದ್ರೆ ಬರಲ್ಲ ಲಕ್ಷ್ಮೀ.
ಮತ್ತೇನು ನಿನ್ನ ಪೂಜೆ ಮಾಡಿದ್ರೆ ಲಕ್ಷ್ಮಿ ಬರ್ತಾಳ? ಎಲ್ಲರಿಗೂ ಗೊತ್ತೈತಿ ದುಡಿದ್ರೆ ಬರ್ತಾಳ ಅನ್ನೋದು. ಅದು ದುಡ್ಯಾಕ ಒಂದು ಶಕ್ತಿ ಬೇಕಲ್ಲ, ದುಡ್ಯಾಕ ಒಂದು ಇನ್ಸ್ಪಿರೇಷನ್ ಬೇಕಲ್ಲ. ದುಡ್ಯಾಕ ಇನ್ಸ್ಪಿರೇಷನ್ ನಿಮ್ಮ ಅವ್ವ ನಿಮ್ಮ ಅಪ್ಪನ ಇಟ್ಕೊಳಕ್ಕಾಗಲ್ಲ ಎಲ್ಲರಿಗೂ. ಎಲ್ಲರಿಗೂ ಅವ್ರ ಬಡತನವನ್ನು ಇನ್ಸ್ಪಿರೇಷನ್ ಆಗಿ ಇಟ್ಕೊಳಕ್ಕಾಗಲ್ಲ. ಒಂದು ದೇವತೆ ಬೇಕಾಗ್ತಾಳ ಆರಾಧನೆಗೆ, ಒಂದು ದೇವತೆ ಬೇಕಾಗಲ್ಲ. ಆ ಆರಾಧನೆ ಮಾಡಿದಾಗ ಒಂದು ಆತ್ಮಸ್ಥೈರ್ಯ ಸಿಗ್ತೈತೆ. ಅದೇ ಕಾರಣಕ್ಕೆ ಲಕ್ಷ್ಮೀ ಪೂಜೆ ಮಾಡೋದು. ನಿಜಗುಣಾನಂದ ನೀ ಹೇಳ್ತಿದ್ದಿ ಲಕ್ಷ್ಮೀ ಪೂಜೆ ಮಾಡಿದ್ರು ದೇವತೆ ಬರಲ್ಲೋ, ಏ ನಿನ್ನ ಬೈತಿತ್ತು ನಿನಗೆ. ಕಾವಿ ಹಾಕೊಂಡಾರ ಬೇಕು ಸಮಾಜ ಸುಧಾರಣೆ ಮಾಡಕ ಅಂತಿದ್ದ. ಜೀನ್ಸ್ ಪ್ಯಾಂಟ್ ಹಾಕೊಂಡ್ಬಂದು ಭಾಷಣ ಮಾಡಪ್ಪ ಹಂಗಾರ. ರುದ್ರಾಕ್ಷಿ ಅಂತ ಐತಿ, ನೀ ರುದ್ರಾಕ್ಷಿ ಅರ್ಥ ಗೊತ್ತು ನಿನಗ? ನಿಜಗುಣಾನಂದ ಸ್ವಾಮೀಜಿ ಅಂತ ಕರಲ್ಲ, ನೀನೇ ಹೇಳಿ ನಾನು ಸ್ವಾಮೀಜಿ ಅಲ್ಲ ಅಂತಂದು. ನಾನು ಸ್ವಾಮೀಜಿ ಅಲ್ಲ ಅಂತ ನೀನೇ ಹೇಳಿ. ನಾನು ಹೇಳೋದು ಒಂದೇ ವಿಚಾರ, ನೀನು ಸ್ವಾಮೀಜಿ ಅಲ್ಲ ಅಂದ್ರೆ ರುದ್ರಾಕ್ಷಿ ಅನ್ನೋ ತೆಗಿ. ರುದ್ರಾಕ್ಷಿ ಅಂದ್ರೆ ಏನು? ರುದ್ರನ ಅಕ್ಷಿ, ರುದ್ರನ ಕಣ್ಣಲ್ಲಿ ಬಿದ್ದಿರತಕ್ಕಂಥ ಒಂದೊಂದು ಹಣಿ ಬಿಂದುವು ಸಹಿತ ರುದ್ರಾಕ್ಷಿ ಆಯಿತು. ಸತಿ ದಹನ ಆದಾಗೆಲ್ಲ ಆಗಿದ್ದು ಅದು. ಅದು ವರ್ಜ್ಯ ಐತಿ ಕೆಲವೊಂದು ವಿಚಾರದೊಳಗೆ. ಕೆಲವೊಬ್ರು ಹಾಕೋಬಾರ್ದು ಅದನ್ನ. ನೀ ಸನ್ಯಾಸಿಯಾಗಿದೆ ಅಂದ್ರೆ ಸನ್ಯಾಸಿ ಥರ ಮಾತಾಡಬೇಕು. ಕೆಲವೊಂದಿಷ್ಟು ಸಂಸಾರಿಕ ವಿಚಾರಗಳನ್ನ ನೀನು ಮಾತಾಡಬಾರ್ದು. ಎಲ್ಲರೂ ಸನ್ಯಾಸಿಗಳಿಗೆ ಸಮಾನ ದೃಷ್ಟಿ ಇರಬೇಕು, ಶೂನ್ಯ ಭಾವದಲ್ಲಿರ್ಬೇಕು, ಎಲ್ಲರೂ ಒಂದೇ ಅನ್ಬೇಕು ಅವ್ರಿಗೆ. ಯಾರನ್ನೊಂದು ದೂಷಿಸ್ತಕ್ಕಂಥ ವಿಚಾರಗಳು, ಯಾಕಂದ್ರೆ ಬಸವಣ್ಣವ್ರು ಹೇಳಾರ, ಸಮಾಜದ ಲೋಕನ್ನು ನೀವೇ ಕತ್ತಿದ್ದೂರಯ್ಯ, ನಿಮ್ಮ ತನುವನ್ನು ನೀವು ಸಂತೈಸ್ಕೊಳ್ಳಿ. ಹಂಗಾರೆ ನಿನಗೆ ನೀನು ಹೇಳ್ಕೊಂಡಿದ್ದು ಬಿಡು, ನನಗದು ಇಷ್ಟ ಇಲ್ಲ, ದ್ಯಾಮವ್ವ ದುರ್ಗವನ್ನ ಇಷ್ಟ ಪೂಜೆ ಮಾಡೋದು ಇಷ್ಟ ಇಲ್ಲ, ನಾನು ನನ್ನ ದೇವ್ರನ್ನ ಪೂಜೆ ಮಾಡ್ತೀನಿ ಅಂತ ನಿರಂಕಾರ ಪರಬ್ರಹ್ಮ ಸ್ವರೂಪಿಯಾದಂಥ ಲಿಂಗ ಪೂಜೆ ಮಾಡ್ತೀನಿ ಮಾಡ್ಕೋ. ಪ್ರತ್ಯೇಕ ಧರ್ಮ ಬೇಕು ಅಂತ ಯಾರು ಹೋಗ್ಬೇಡ್ರಿ ದಯವಿಟ್ಟು. ಯಾವುದು ಪ್ರತ್ಯೇಕ ಧರ್ಮ ಮಾಡಬೇಕು ಅಂತ ಬಸವಣ್ಣವರ ಉದ್ದೇಶದಲ್ಲೇ ಇರಲಿಲ್ಲ, ಅದು ಯೋಚನೆ ಒಳಗೂ ಇರಲಿಲ್ಲ. ಎಲ್ಲರನ್ನ ಕೂಡಿಸ್ಕೊಂಡು ಹೋಗ್ಬೇಕಂತ. ಇನ್ನ ಸಾಧ್ಯವಾದ್ರೆ ಇಡೀ ಪ್ರಪಂಚವನ್ನು ಲಿಂಗಾಯತರನ್ನಾಗಿ ಮಾಡೋಕೆ ಯೋಚನೆ ಮಾಡ್ರಿ. ಆದ್ರೆ ಪ್ರತ್ಯೇಕತೆ ಬೇಕು, ನನಗದು ಬೇಕು ಅಂತ ಹೋಗ್ಬೇಡ್ರಿ, ದಯವಿಟ್ಟು ಹೋಗ್ಬೇಡ್ರಿ. ಯಾಕಂದ್ರೆ ಮೂಲವಾಗಿ ಹಿಂದೂ ಧರ್ಮದಲ್ಲಿ ಆಗಿರ್ತಕ್ಕಂತಹ ಒಬ್ಬ ಸ್ವಾಮೀಜಿ ಅವರೇ ಜಾತವೇದ ಮುನಿಸ್ವಾಮಿಗಳು. ಅವ್ರು ಹೇಳಿದ್ನಲ್ಲ ಫಸ್ಟ್ನಲ್ಲಿ ನೀವು ಕೇಳಿಸ್ಕೊಂಡಿದ್ರೆ ಅವ್ರ ಗುರುಗಳ ಹೆಸರು ಹೇಳಲ್ಲ ನಾನು. ಯಾಕೆ ಹೇಳಿಲ್ಲ ಅಂದ್ರೆ ಅದೇ ಕಾರಣಕ್ಕೆ. ಲಿಂಗ ಪೂಜೆ ಇವರೇ ಮಾಡ್ಯಾರ ಬಸವಣ್ಣವರು. ಅದಕ್ಕಿಂತ ಮುಂಚೆಕ ರೇಣುಕಾಚಾರ್ಯರು ತಮ್ಮ ತಲೆಯಲ್ಲಿ ಇಟ್ಕೊಂಡ್ರು ಲಿಂಗವನ್ನು, ಇವ್ರು ಎದೆ ಮ್ಯಾಗ ಇಟ್ಕೊಂಡ್ರು, ಅವ್ರು ಲಿಂಗ ರೇಣುಕಾಚಾರ್ಯರು ತಲೆ ಮ್ಯಾಗ ಇಟ್ಕೊಂಡ್ರು. ಅದಕ್ಕೂ ಮುಂಚೆ ಇದ್ದವ್ರು ಅದಾರ, ಅದಕ್ಕೂ ಮುಂಚೆ ಅವರೇ ಹೇಳ್ತಾರ ಬಸವಣ್ಣವರು ತಮ್ಮ ವಚನದಲ್ಲಿ, ಕಾಳಿ ಅವತಾರಕ್ಕೆ ಮುಂಚೆ, ವೀರಭದ್ರ ಅವತಾರಕ್ಕೆ ಮುಂಚೆ, ದಶಾವತಾರಕ್ಕೆ ಮುಂಚೆ, ಲಿಂಗಾವತಾರಕ್ಕಿಂತ ಅಂದ್ರೆ ಲಿಂಗ ಸ್ಫಟಿಕ ರೂಪದಲ್ಲಿ ಬಂತಲ್ಲ ಲಿಂಗ ಫಸ್ಟು, ಅದಕ್ಕಿಂತ ಮುಂಚೆ ಇದ್ದವನಿ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ ಅವರು. ಅವ್ರಿಗೆ ಗೊತ್ತು, ಆ್ಯಕ್ಚುಲ್ ಆಗಿ ಅವ್ರಿಗೆ ಗೊತ್ತು ಏನಂದ್ರೆ ಬಸವಣ್ಣವರು ಸುಮ್ಮನೆ ಬರಿಲ್ಲ, ಬ್ರಾಹ್ಮಣರವರು ವೇದ ವೇದಾಂತ ಸಾರಗಳನ್ನು ಸಿಂಪಲ್ ಆಗಿ ಇಳಿಸಿದ್ರು ಅವರು. ವೇದಗಳನ್ನು ಸಾಮವೇದ ಏನು ಹೇಳ್ತದೆ, ಋಗ್ವೇದ ಏನು ಹೇಳ್ತದೆ, ಅಥರ್ವಣ ವೇದ ಏನು ಹೇಳ್ತದೆ, ಯಜುರ್ವೇದ ಏನು ಹೇಳ್ತದೆ, ಎಲ್ಲವನ್ನ ಮಿಕ್ಸ್ ಮಾಡಿ ಉಪನಿಷತ್ತುಗಳೇನು ಹೇಳ್ತದ, ಶಾಸ್ತ್ರಗಳೇನು ಹೇಳ್ತಾವೆ, ಪುರಾಣಗಳೇನು ಹೇಳ್ತಾವೆ, ಎಲ್ಲವನ್ನ ತಿಳ್ಕೊಂಡು ವಚನದ ರೂಪದಲ್ಲಿ ಬರೆದ್ರು ಅವರು.
ಸರ್ವಜ್ಞನೂ ಅಷ್ಟೇ. ಈಗ ಅಂಬಿಗರ ಚೌಡಯ್ಯವ್ರದ್ದು ಮೊದಲನೇ ವಚನ ನಾನು ಹೇಳಿದೆ. ಅಂಬಿಗರ ಚೌಡಯ್ಯವ್ರ ಲಿಂಗದ ಪರಿಕಲ್ಪನೆ ಏನು ಗೊತ್ತು? ಲಿಂಗದ ಪರಿಕಲ್ಪನೆನೇ ಬೇರೆ ಅವರಿಗೆ. ಎಂಟಾಣೆಯ ಜಾತ್ರೆಗೆ ಹೋಗಿ ನಾಲ್ಕಾಣೆಯ ಲಿಂಗವ ತಂದು ಪೂಜೆ ಇಲ್ಲ, ಪಾದೋದಕವಿಲ್ಲ, ಪ್ರಸಾದವಿಲ್ಲ, ತೀರ್ಥ ಪುಷ್ಪಾದಿಗಳು ಇಲ್ಲ ಅಂತ ಲಿಂಗವನ್ನು ಕಟ್ಟಿಸಿಕೊಂಡ ಒಬ್ಬ ಕರಿನಾಯಿ, ಕಟ್ಟಿದ ಒಬ್ಬ ಕರಿನಾಯಿ ಅಂತ ಕರಿನಾಯಿಗಳ ತಂದು ಕುಂಬಾರ ಗುಂಡೆಯನ್ನು ಕರಿಕತ್ತೆಯ ಮೇಲೆ ಕೂರಿಸಿ ಮಾದರ ಹರಳಯ್ಯನ ಕೆರುವನ್ನು ತಂದು ಮುದ್ದು ಮುಖದ ಮೇಲೆ ಶುದ್ಧಾಗಿ ಹೊಡೆಯೆಂಬ ನಮ್ಮ ಅಂಬಿಗರ ಚೌಡಯ್ಯ. ಕಾಲಮರಿಲೆ ಹೊಡಿ ಅಂತ ಹೇಳ್ತಾರೆ ಅಂಬಿಗರ ಚೌಡಯ್ಯನವರು. ಎಂಥವ್ರಿಗೆ ಪೂಜೆ ಜಾತ್ರೆಗೆ ಹೋಗಿ ಲಿಂಗ ತಂದು ಎಂತ ಹೆಂಗೆ ಬೇಕು ಹಂಗೆ ಕಟ್ಕೊಂಡು ಹೆಂಗೆ ಬೇಕಂದ್ರೆ ನೆರ್ಸವ್ರಿಗೆ. ಈಗ ಲಿಂಗಗಳನ್ನು ಮೂರು ವಿಧದ ಮಾಡ್ಯಾರ, ಎರಡು ವಿಧ ಎರಡು ಆ್ಯಕ್ಚುಲಿ. ಒಂದು ಸ್ಥಾವರ ಲಿಂಗ, ಒಂದು ಜಂಗಮ ಲಿಂಗ. ಒಂದು ಇಷ್ಟಲಿಂಗ, ಒಂದು ಸ್ಥಾವರಲಿಂಗ. ಇಷ್ಟಲಿಂಗ ಅಂದ್ರೆ ನಿನ್ನ ಅಂಗೈಯಾಗಿಟ್ಟು ಪೂಜೆ ಮಾಡ್ತಕ್ಕಂಥ ಇಷ್ಟಲಿಂಗ. ಜಂಗಮ ಇದು ಸ್ಥಾವರಲಿಂಗ ಅಂದ್ರೆ ಒಂದು ಗುಡಿಯೊಳಗೆ ಗರ್ಭದೊಳಗೆ ಅಂತ ಇರ್ತದೆ. ಅದು ಇನ್ನೊಂದು ಮೂರನೇ ಲಿಂಗ ಹುಟ್ಟೈತಿ ಈಗ, ಗೂಟದ ಲಿಂಗ. ಗೂಟಕ್ಕೆ ಹಾಕಿ ತಿನ್ನೋ ಲಿಂಗ ಅದು. ಲಿಂಗಾಯತ ನಾನು ಲಿಂಗಾಯತ ಅಂತ ಹೇಳ್ತಕ್ಕಂಥ ಕೆಲವೊಂದಿಷ್ಟು ಲಿಂಗಾಯತರಿಗೆ ನಾನು ಲಿಂಗಾಯತ ಹಿಂಗೆ ಮಾಡಬೇಕು, ಪ್ರತ್ಯೇಕ ಧರ್ಮ ಬೇಕು ಅಂತ ಕೆಲವೊಂದಿಷ್ಟು ಪ್ರತಿ ಸರಿ ಹೇಳ್ತೀನಿ ನಾನು, ದಯವಿಟ್ಟು ಕೇಳಬೇಡ್ರಿ. ಅವರು ಸಮಾಜವನ್ನು ಒಗ್ಗೂಡಿಸ್ತಕ್ಕಂಥ ಕ್ರಾಂತಿಕಾರಿಯಾಗಿದ್ದರು ಬಸವಣ್ಣ. ಸಮಾಜವನ್ನು ಒಡಿತಕ್ಕಂಥ ಕೆಲಸ ಮಾಡಬೇಡ್ರಿ. ಬಸವಣ್ಣವರ ಉದ್ದೇಶಗಳನ್ನು ತಿಳ್ಕೊರಿ. ಮೂರ್ತಿ ಪೂಜೆಯನ್ನು ಬೇಡ ಅಂತ ಹೇಳಿದ್ರು, ಅವ್ರದೇ ಮೂರ್ತಿ ಇಟ್ಟು ಪೂಜೆ ಮಾಡ್ತೀರಿ, ಪರವಾಗಿಲ್ಲ. ಒಂದು ವ್ಯಕ್ತಿ ಪೂಜೆ ಮಾಡಿದ್ರೆ ತಪ್ಪನ್ನಲ್ಲ ನಾನು, ತಪ್ಪನ್ನಲ್ಲ. ಆದರೆ ಮೂರ್ತಿ, ನಾನು ಬಸವಣ್ಣವರ ಆರಾಧಕನೇ. ಬಸವಣ್ಣವರ ವಚನಗಳನ್ನು ಕರಗತ ಮಾಡ್ಕೊಂಡು ನಾನು. ಯಾಕಂದ್ರೆ ಬಸವಣ್ಣ ನಿಜಗುಣ ಆನಂದ ಯಾವಾಗೋ ಮಾತಾಡ್ತಿದ್ದೆ ನಾನು. ಆದರೆ ಯಾಕೆ ಇವಾಗ ಮಾತಾಡಕತ್ತೀನಿ? ಬಸವಣ್ಣವರ ಬಗ್ಗೆ ಅಧ್ಯಯನ ನನಗೆ ಬೇಕಾಗಿತ್ತು ನನಗೆ. ನೀನು ಓಂ ಗಂ ಗಣಪತಿ ನಮಃ ಅಂತ ಹೇಳ್ಬೇಕಾದ್ರೆ ಆ ಬೀಜಾಕ್ಷರ ಮಂತ್ರಗಳು ಎಷ್ಟು ವರ್ಕ್ ಆಗ್ತದ ಅನ್ನೋದು ನಿಜಗುಣ ಅನ್ನೋದು ಸ್ವಾಮೀಜಿಗೆ ಯಾರು ಹೇಳ್ಬೇಕಾಗೈತಿ. ಓಂ ನಮಃ ಶಿವಾಯ ಹೇಳ್ಬೇಕು ಅಂತ. ಓಂಕಾರ ಎಲ್ಲಿಂದ ಹುಟ್ಟೈತಪ್ಪ? ಎಲ್ಲಿಂದ ಹುಟ್ಟೈತಿ ಓಂಕಾರ? ಸೂರ್ಯನ ಬರ್ನ್ ಆಗುತ್ತಲ್ಲ ಸೌಂಡು, ಸೋಲಾರ್ ಸೌಂಡ್ ಅಂತ ಹೊಡಿ ನೀನು, ಓಂ ಅಂತ ಬರ್ತೈತಿ. ಸೂರ್ಯ ಬರ್ನ್ ಆಗೋ ಸೌಂಡ್ ಓಂಕಾರ. ನೀರು ಹರಿತೈತಲ್ಲ ಜುಳು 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 ಜುಳು, ಅದ್ರೊಳಗೆ ರಭಸದಿಂದ ಹರಿತಕ್ಕಂಥ ನೀರು ಸರ್ರ ಅನ್ಬೇಕಾದ್ರೆ ಅದು ಓಂ ಅಂತ ಬರ್ತೈತಿ. ಲಿಂಗವೆಂಬುದು ಜಂಗಮನ ಉದರದಲ್ಲಿಯುಂಟು, ಜಂಗಮನ ಜೋಳಿಗೆಯಲ್ಲುಂಟು, ಕಲ್ಪವೃಕ್ಷದ ಮೇಲುಂಟು, ಕಲ್ಪವೃಕ್ಷದ ಅಡಿಯಲ್ಲುಂಟು. ಲಿಂಗವೆಂಬುದು ಬಡವರ ಮನೆಯಲ್ಲುಂಟು, ಲಿಂಗವೆಂಬುದು ಬಡವನ ಹಸಿವಿನಲ್ಲುಂಟು, ಬಡವನ ವೃಷ್ಟಿಯಲ್ಲುಂಟು, ಬಡವನ ಪುಷ್ಟಿಯಲ್ಲುಂಟು. ಲಿಂಗವೆಂಬುದು ಭಕ್ತನ ಅಭಿವೃದ್ಧಿಯಲ್ಲುಂಟು. ಲಿಂಗವೆಂಬುದು ಲಿಂಗಾಯತನ ಅಂಗೈಯಲ್ಲುಂಟು. ಲಿಂಗಾಯತ ಅಂದ್ರೆ ಯಾರು? ಲಿಂಗವನ್ನು ಆಯತ ಮಾಡಿಕೊಂಡವನು, ಅಂದ್ರೆ ತನ್ನ ಸ್ವಂತಕ್ಕೆ ಪಡ್ಕೊಂಡವನು ಲಿಂಗಾಯತ. ನೀನು ಜಾತಿಯಿಂದ ಮಾದಿಗನಾದರೂ ಛಲವಾದಿಯಾದರೂ ಲಿಂಗವನ್ನು ಆಯತ ಅಂದ್ರೆ ತನ್ನ ಸ್ವಂತಕ್ಕೆ ಮಾಡಿಕೊಂಡು ಅವನೇ ಲಿಂಗಾಯತ. ಲಿಂಗಾಯತ ಅಂದ್ರೆ ನೀನು ಬಣಿಜಿಗ, ಪಂಚಮಶಾಲಿ ಇವನೇ ಲಿಂಗಾಯತ ಅಲ್ಲ. ಲಿಂಗವನ್ನು ಆಯತ ಮಾಡಿಕೊಂಡವನು, ತನ್ನ ಸ್ವಂತವನ್ನು ಮಾಡಿಕೊಂಡವನು ಲಿಂಗಾಯತ. ನೀವು ಇಸ್ಲಾಂ ಧರ್ಮದಲ್ಲಿ ಎಷ್ಟೋ ಜನ ಲಿಂಗ ಕಟ್ಟಿದವ್ರು ನೋಡಿ ನಾನು, ಎಷ್ಟೋ ಜನ ನನಗೆ ದೀಕ್ಷೆ ಕೊಟ್ಟಿರ್ತಕ್ಕಂಥ, ಲಿಂಗ ದೀಕ್ಷೆ ಕೊಟ್ಟಿರ್ತಕ್ಕಂಥ, ಶಿವ ದೀಕ್ಷೆಯನ್ನು ಕೊಟ್ಟಿರ್ತಕ್ಕಂಥವ್ರು ಧನೂರಲ್ಲೇ ನೋಡಿರ್ಬೋದು ನೀವು ಅವ್ರನ್ನ. ಬೇಡ, ಅವ್ರ ಹೆಸರು ಬೇಡ. ಅವ್ರು ನೋಡಿ ಚಸ್ಮಾ ಹಾಕೊಂಡು ಭಾರಿ ಚಂದ ಅಡ್ಡಾಡ್ತಾನೆ ಮನುಷ್ಯ, ಮುಗುಳ್ಳಗೆ ಯಾವಾಗಲೂ ಸದಾ ಕಾಲ ಮುಗುಳ್ಳಗೆ. ಅವ್ರು ಹೇಳ್ಬಾರ್ದಂದ್ರೆ, ಅವ್ರ ಹೆಸರು ಹೇಳ್ಬಾರ್ದಂದ್ರೆ ಅದೇ ಕಾರಣಕ್ಕೆ ಹೇಳಲ್ಲ ನಾನು. ಯಾಕೆ ನಿಮ್ಗೆ ಯಾಕೆ ಗೊತ್ತಿಲ್ಲ? ಲಿಂಗಾಯತ ಅಂದ್ರೆ ಬೇರೆ ಥರ ಹೊಂಟು ಬಿಡ್ತೀರಿ, ನಮ್ಮದೇ ಬೇರೆ ದಾರಿ ಅನ್ನೋ ಲೆಕ್ಕದಾಗ ಹೋಗ್ಬಿಡೋದು. ಲಿಂಗಾಯತ ಅಂದ್ರೆ ಅದು ಅಲ್ಲಪ್ಪ. ಇವನಾರವ ಇವನಾರವ ಎಂದೆನಿಸದರಿಯ, ಇವ ನಮ್ಮ ಮನೆ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಬೇರೆದವ್ರು ಯಾರ್ಯಾರಿಗೋ ನಮ್ಮ ಮನೆ ಮಗ ಅನಿಸಿದ್ರೆ ನೀವು ಲಿಂಗಾಯತರನ್ನ ಬೇರೆ ಮಾಡ್ಕೊಂಡು ಪಂಚಮಶಾಲರು ಬೇರೆ, ಲಿಂಗಾಯತರು ಬೇರೆ, ಅದ್ರ ಬಣಜಿಗರು ಬೇರೆ, ಗಾಣಿಗೆರು ಬೇರೆ, ಎಲ್ಲನೂ ಬೇರೆ ಮಾಡಿದ್ದು. ಲಿಂಗಾಯತ ಅಂದ್ರೆ ಮುಗೀತು. ಲಿಂಗಾಯತ ಅಂದ್ರೆ ಲಿಂಗಾಯತ ಅಷ್ಟೇ. ಅದ್ರೊಳಗೆ ನಾವು ಪಂಚಮಶಾಲಿಯರು, ಅದ್ರೊಳಗೆ ನಾವು ಬಣಜಿಗೆಯರು, ಅದ್ರೊಳಗೆ ನಾವು ಗಾಣಿಗೆಯರು. ಯಾಕೆ ಇದೆಲ್ಲ ಬೇಡ? ಚಂದ ಅನಿಸಲ್ಲ ಅದು. ನೀವು ಜಾಸ್ತಿ ಇರಬಹುದು, ನಾವು ಇದ್ರೊಳಗೆ ಜಾಸ್ತಿ ಇರ್ಬೋದು. ನಮ್ದು ದನ್ನೂರೊಳಗೆ ಒಂದು ಕಟ್ಟಿ ಐತೆ, ರಾಣಿ ಚೆನ್ನಮ್ಮನ ಕಟ್ಟಿ. ಇವತ್ತಿನ ಪರಿಸ್ಥಿತಿ ಹೆಂಗೈತೆ ಹೋಗಿ ನೋಡ್ಕೊಂಬರ್ರಿ ರಾಣಿ ಚೆನ್ನಮ್ಮನ ಕಟ್ಟಿ ಪರಿಸ್ಥಿತಿ. ಕಟ್ಟಿ ಬಿಡುದಲ್ಲ, ಇಡೀ ದನ್ನೂರ ನಾವು ಭಾಳ ಮಂದಿ ಇದ್ದೀವಿ ಲಿಂಗಾಯತರು, ಹೌದು. ಅದ್ರ ಕಟ್ಟಿ ಪರಿಸ್ಥಿತಿ ನೋಡು. ಕಟ್ಟಬೇಕಾದ್ರೆ ಹೇಳಿದ್ನಿ ಅದ್ರ ಮುಂದೆ ಏನಾಕೈತಿ ಅನ್ನೋದು. ಯಾಕಂದ್ರೆ ರಾತ್ರಿ ಟೈಮ್ನಾಗ ಕಟ್ಟಿದ್ವಿ ಅದನ್ನ. ಕಟ್ಬೇಕಾದ್ರೆ ಹೇಳಿದ್ ನಾನು, ಹಿಂಗೆ ಆಕೈತಪ್ಪ, ದಯವಿಟ್ಟು ನಿಮಗೆ ನೀಗಲ್ಲ ಮಾಡಬೇಡ್ರಿ ಅಂದಿದ್ದೆ. ಅದು ಇವತ್ತಿನ ಮಟ್ಟಿಗೆ ಕಸ ಉಡಲಾರ ಬಿಟ್ಟಾರ ಅದನ್ನ. ಯಾಕಂದ್ರೆ ಸರ್ಕಲ್ ಮಾಡೋದು ದೊಡ್ಡಗದಲ್ಲ, ಉಳ್ಸೋದು ಭಾಳ ದೊಡ್ಡಗದೈತಿ. ರಾಯಲ್ ಎನ್ಫೀಲ್ಡ್ ಬೈಕ್ ತೊಗೊಂಡಂಗೆ ಅವನ್ನ ಮೇಂಟೆನೆನ್ಸ್ ಭಾಳ ಖರ್ಚು. ಸೊ ಹಾಗಾಗಿ ಲಿಂಗಾಯತ ಅಂದ್ರೇನು, ಲಿಂಗಧರ್ಮ ಅಂದ್ರೇನು, ಶಿವ ಅಂದ್ರೇನು, ಶಿವತತ್ವ ಅಂದ್ರೇನು, ಶಿವನಿಗೆ ಯಾವುದನ್ನು ಪೂಜೆ ಮಾಡ್ತಾರ, ತುಂಬೆ ಹೂವು ಅಂದ್ರೇನು, ಬಿಲ್ಪತ್ರೆ ಅಂದ್ರೇನು, ಪಾದೋದಕ ಅಂದ್ರೇನು, ಪುಷ್ಪಾರ್ಚನೆ ಅಂದ್ರೇನು, ಜಂಗಮ ಅಂದ್ರೇನು, ಜಂಗಮೋ ಜಗದೋದ್ಧಾರ ಅಂತಾರ. ವೀರಶೈವರು ಇಲ್ಲಾರ ಲಿಂಗ ದೀಕ್ಷೆ ತೊಗೊಳಕ್ಕಾಗತ್ತೆ ನೀನು? ಸ್ವಾಮಿಗಳು ಇಲ್ಲಾರ. ಬಸವಣ್ಣವ್ರ ಗುರುಗಳೇ ಸ್ವಾಮಿಗಳು ರೀ ವೀರಶೈವರವರು. ಜಾತವೇದ ಮುನಿ ಶಿವಾಚಾರ್ಯ ಯಾರವರು? ಅವ್ರ ಬಗ್ಗೆ ಅಧ್ಯಯನ ಇಲ್ಲ, ಮಣ್ಣಿಲ್ಲ, ಮೈಶಿ ಇಲ್ಲ. ಒದ್ರದ್ದು ಸ್ವಾಮ ಮೈಗೆ ಸಿಕ್ಕತ್ತ ಇವು ಸ್ವಾಮಿಗಳು ಓದಿರ್ತಾವು, ರಾಜಕಾರಣಿಗಳು ಓದಿರ್ತಾವೆ. ಇವು ಸುಮ್ಮನೆ ನಮ್ಮ ಜನ ಹಾಳಾಗಿ ಹೋಗ್ತಾರೆ. ಇವರಿಂದ ಹಾಳಾಗಕತ್ತೈತಿ ಸಮಾಜ. ಯಾರಿಂದ ಹಾಳಾಗತ್ತೈತಿ ಅಂದ್ರೆ ಕೆಲವೊಂದಿಷ್ಟು ಮಠಾಧಿಪತಿ, ಎಲ್ಲರೂ ಅಂತ ಹೇಳಕತ್ತಿಲ್ಲ ನಾನು, ಕೆಲವೊಂದಿಷ್ಟು ಮಠಾಧಿಪತಿಗಳಿಂದ, ಕೆಲವೊಂದಿಷ್ಟು ಧರ್ಮಗಳಿಂದ, ಕೆಲವೊಂದಿಷ್ಟು ರಾಜಕಾರಣಿಗಳಿಂದ ಭಾಳ ಹಾಳು ಮಾಡ್ತಾರೆ. ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಹಾಳು ಮಾಡ್ತಾರೆ ಸಮಾಜವನ್ನು. ಈಗ ಯತ್ನಾಳ್ ಗೌಡ್ರು ವಿಜಯಾನಂದವ್ರಿಗೆ ಬೈಯೋದು, ವಿಜಯಾನಂದವರು ಯತ್ನಾಳ್ ಅವ್ರಿಗೆ ಬೈಯೋದು. ನೀವು ಯಾರ ಬೇರೆ ಅಲ್ಲ, ಇಬ್ರು ಒಂದೇ ಅಲ್ಲ, ನೀವು ಒಂದೇ ಸಮಾಜಕ್ಕೆ ಸೇರಿದವರಲ್ಲ. ನೀವಾಗ ಗುದ್ದಾಡಿದ್ರಂದ್ರೆ ನಿಮ್ಮ ಸಮಾಜದ ಪರಿಸ್ಥಿತಿ ಏನು?
ಸಮಾಜವನ್ನು ಕಟ್ಟಿ ಬೆಳೆಸ್ಬೇಕಂತ ಉದ್ದವರು ನೀವು. ನಿಮ್ಮಂಥ ಮಾಸ್ ಲೀಡರ್ಸ್ ಬೇಕಾಗ್ತದೆ ಜಗತ್ತಿಗೆ, ಬಹಳ ನೀಡ್ ಐತೆ ನಿಮ್ಮಂಥ ಮಾಸ್ ಲೀಡರ್ಸ್. ವಿಜಯಾನಂದವ್ರು ಏನು ಸಾಮಾನ್ಯ ಅಲ್ಲ. ಒಂದು ಹೊಡೆದ್ರೆ ಏ ಮತ್ತೆ ಬರ್ತೀವಿ ಅನ್ನೋ ಡೈಲಾಗ್ ಈಗಾದ್ರೂ ನಾನೇ ಹೇಳ್ತೀನಿ, ಮತ್ತೆ ಬರ್ತೀವಿ ಅಂತೀವಿ ನಾವು, ಮತ್ತೆ ಹಳ್ಳಿ ಹಳ್ಳಿ. ಇವರು ಯತ್ನಾಳವ್ರು ಏನು ಸಾಮಾನ್ಯ ಅಲ್ಲ, ಮಂಡ್ಯದೊಳಗೆ ಹಾರಾಡಿಸಿದ್ರು ಅವ್ರ ಧ್ವಜ. ಎಷ್ಟೋ ಮಂದಿ ದೇಶದ್ರೋಹಿಗಳಿಗೆ ಅವ್ರ ಹೆಸರು ಕೇಳಿದ್ರೆ ನಡಕ್ ಹತ್ತತ್ತ ಯತ್ನಾಳ್ ಅವ್ರ ಹೆಸರು. ಅಂಥ ವಿಜಯಾನಂದ್ ಅವರು, ಅಂಥ ಯತ್ನಾಳ್ ಅವರು ಪರಸ್ಪರ ಗುದ್ದಾಡ್ಕೋತ ನಿಂತ್ರೆ ನಿಮ್ಮ ಸಮಾಜದ ಗತಿಯಲ್ಲಿ, ನಿಮ್ಮ ಸಮಾಜದಲ್ಲಿರ್ತಕ್ಕಂಥ BJP ಕಾಂಗ್ರೆಸ್ಸಲ್ಲಿರ್ತಕ್ಕಂಥ ಲಿಂಗಾಯತರಿಗೆ, BJP ಒಳಗೆ ಒಂದಿಷ್ಟು ಲಿಂಗಾಯತರು ಅದಾರ, ಕಾಂಗ್ರೆಸ್ ಒಳಗೆ ಒಂದಿಷ್ಟು ಲಿಂಗಾಯತರು ಅದಾರ. ಹಂಗಾರೆ ಇವರಿಗೆ ಪ್ರತ್ಯೇಕ ಧರ್ಮ ಬೇಕು, ಇವ್ರಿಗೆ ಪ್ರತ್ಯೇಕ ಧರ್ಮ ಬೇಡ. ಅಂದ್ರೆ ಹಿಂದುತ್ವ ಇವ್ರಿಗೆ BJP ಬೇಕು, ಕಾಂಗ್ರೆಸ್ ಹಿಂದುತ್ವರಿಗೆ ಬೇಕಾಗಿ, ಇದು ಹಿಂದುತ್ವ ಬೇಕಾಗಿಲ್ಲ, ಅವ್ರಿಗೆ ಲಿಂಗಾಯತ ಬೇಕು ಸಪ್ರೇಟಾಗಿ. ಅಂದ್ರೆ ನೀವು ಅನುಕೂಲಕ್ಕೆ ತಕ್ಕಂಗೆ ಧರ್ಮವನ್ನು, ಅನುಕೂಲಕ್ಕೆ ತಕ್ಕಂಗೆ ಆಚಾರಗಳನ್ನು ಮಾಡ್ಕೊತ ಹೋಗ್ತೀರೇನು? ಲಿಂಗಾಯತ ಅಂದ್ರೆ ನಾ ಹೇಳಿದ್ನಲ್ಲ, ಚಲವಾದಿಯವರು ಇರಲಕ್ಕ ಅವರು ಲಿಂಗವನ್ನು ಆಯತ ತನ್ನ ಸ್ವಂತಕ್ಕೆ ಮಾಡ್ಕೊಂಡಂದ್ರೆ ಅವನ ಲಿಂಗಾಯತನೇ. ಜಾತಿ ಹೀನನ ಮನೆಯು ಜ್ಯೋತಿ ತಾಯಿನವೇ ಜಾತನಲ್ಲಿ ದಾತನೇ ದೇವ ಸರ್ವಜ್ಞ. ಅವ ಜಾತಿ ಒಳಗೆ ಹೀನ ಇರಬಹುದು, ಅವನು SC ಅಂತ ಹೊರಗಿಟ್ಟಿರಬಹುದು ನೀನು, ಆದ್ರೆ ಅವ ಲಿಂಗಾಯತನೇ. ಮಾದಿಗನ ಹರಳಯ್ಯ ನನ್ನ ತಂದೆ ಎಂಬೆ. ತಂದೆ ಅಂದ್ರೆ ಅವ್ರು ಮಾದಿಗರ ಹರಳಯ್ಯನ್ನ. ಯಾರಿಗೆ ಹೇಳ್ತೀರಿ ನೀವು ಜಾತಿ ಧರ್ಮ ಲಿಂಗಾಯತ, ನಾವು ಪಂಚಮಶಾಲಿ, ನಾವು ಲಿಂಗಾಯತ? ಅವ್ ತಂದೆ ಹರಳಯ್ಯ ನನ್ನ ತಂದೆ ಅಂದಾರ, ನೀನು ಹೇಳ ಹಂಗಾರ, ನೀನು ಹೇಳು ಮಲ್ಲಿಕಾರ್ಜುನ್ ಖರ್ಗೆ ನಮಗೆ ತಂದಿದ್ದಂಗ್ರಿ ಅಂತ ಅನ್ನ ನೋಡೋಣ. ಅವ್ರು ಸಮಕಾಲೀನ ಆದಂತಹ ಮಾದಿಗರ ಹರಳಯ್ಯನವ್ರನ್ನ ಬಸವಣ್ಣನವರು ತಂದಿ ಅಂತ ಒಪ್ಪಿಕೊಂಡ್ರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು SC ಸಮುದಾಯವನ್ನು ಬೆಂಬಲಿಸ್ತಕ್ಕಂಥ ಅಖಂಡ ನಾಯಕ ಅವರು, ಅವ್ರನ್ನ ಒಪ್ಪುವಪ್ಪ ನೋಡೋಣ, ತಂದೆಯನ್ನು ನೋಡೋಣ. ಅಷ್ಟು ವಿಶಾಲ ಭಾವ ನಮ್ಮಲ್ಲಿಲ್ಲ ಗುರುಗು, ನನಗೆ ಗೊತ್ತು. ಬೀಚಿಯವ್ರು ಹೇಳ್ತಾಳ, ರಾಜಕಾರಣಿಗಳೆಲ್ಲರೂ ನೀಚರೇ, ಅದ್ರ ಕಡಿಮೆ ನೀಚರು ನೋಡಿ ಓಟ್ ಹಾಕ್ಬೇಕಂತ ಹೇಳ್ತಾರೆ ಅವರು. ನಾವು ಕಡಿಮೆ ನೀಚರು ನೋಡಿ ಓಟ್ ಹಾಕುವಂತ ಹೋಗ್ಬೇಕು ಅಷ್ಟೇ. ಅದನ್ನು ಬಿಟ್ಟು ಈ ಲಿಂಗಾಯತ ಪ್ರತ್ಯೇಕ ಧರ್ಮ ಮಾಡ್ತೀನಿ, ಜಾತಿಗಳನ್ನು ಒಡೆದಿಡ್ತೀನಿ, ನೀವು ಹಂಗೆ ಅನ್ಕೋಬೇಡ್ರಿ. ಚಲವಾದಿರೊಳಗೂ ಸಹಿತ ಮಾದಿಗರು ಚಲವಾದಿರು ಅಂತ ನೋಡ್ತಾರೆ. ಚಲವಾದಿಗರು ಮಾದಿಗರು ಸಂಬಂಧ ಈಗಾದರೂ ಬೆಳೆಸಲ್ಲ, ಅವರಲ್ಲೂ ನಿಕೃಷ್ಟ ಮಾಡಿ ನೋಡ್ತಾರೆ ಅಂದ್ರೆ ಅವರಲ್ಲೂ ನಿಕೃಷ್ಟ ಮಾಡಿ ನೋಡ್ತಾರೆ. ಅದು ಐತಿ ಸಮಾಜದ ಒಂದಷ್ಟು ಒಡಕುಗಳನ್ನ ನಾವು ತಿದ್ದಕ್ಕಾಗಲ್ಲ. ಬಸವಣ್ಣವ್ರು ಅದನ್ನ ಹೇಳಿದ್ರು, ಸಮಾಜದ ಲೊಂಕನ್ನ ನೀವೇಕೆ ತಿದ್ದುರಯ್ಯ, ನಿನ್ನ ತನುವನ್ನ ನೀ ಸಂತೈಸಿಕೊಳ್ಳಿ, ನಿನಗೆ ನೀ ಸುದ್ದಿದ್ರೆ ಸಾಕು. ಯಾಕಂದ್ರೆ ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಕಾಶಿ ರಾಮೇಶ್ವರದ ದೇವರು ದೇವರಲ್ಲ, ಪಂಚಲೋಹ ಪಾತ್ರೆಯ ದೇವರು ದೇವರಲ್ಲ, ನಿನ್ನ ನೀನು ಅರಿತೊಡೆ ನೀನೇ ದೇವರು ನೋಡು ಆ ಕೂಡಲ ಸಂಗಮ ದೇವ. ನಿಜಗುಣಾನಂದ, ನೀ ಇನ್ನೊಮ್ಮೆ ನನ್ನ ಕೈಯ ಸಿಕ್ಕಿ ಪಜತಿದ್ದೊಳತಿ. ನಾ ಫಸ್ಟಿಂದನೂ ನಿನಗೆ ವಾರ್ನಿಂಗ್ ಕೊಡಾಯತ್ತೀನಿ. ಯಾವ ದೇವರನ್ನ ಪೂಜೆ ಮಾಡಬೇಕು, ಯಾವ ಕಾರಣವನ್ನು ಪೂಜೆ ಮಾಡಬೇಕು. ಬಸವಣ್ಣನವರು ಸಹಿತ ಆಕಾರದಾದಂಥ ಬ್ರಹ್ಮನನ್ನು ಒಪ್ಪಿಕೊಂಡ್ರು, ಸಕಾರವಾದಂಥ ಬ್ರಹ್ಮನನ್ನು ಒಪ್ಪಿಕೊಂಡ್ರು. ದೈವೋ ಮಾನವ ರೂಪೇಣ ಅಂತ ವೇದವನ್ನು ಅವ್ರು ಒಪ್ಪಿಕೊಂಡ್ರು. ಅವರು ನೀ ನನ್ನ ಕೈಯ ಸಿಗಬೇಕು ಒಮ್ಮೆ ನಿಜಗುಣಾನಂದ ಸ್ವಾಮೀಜಿ. ಸ್ವಾಮೀಜಿ ಅನ್ಬೇಡ ಅಂತ ನೀನೇ ಹೇಳಿ. ನಾ ಜೀನ್ಸ್ ಪ್ಯಾಂಟ್ ಹಾಕೊಂಡ್ಬಂದ್ರು ನಾ ಸ್ವಾಮೀಜಿನ, ಸ್ವಾಮೀಜಿ ಯಾವತ್ತು ಸಮಾಜ ಸುಧಾರಕ ಅಲ್ಲ, ಕಾವಿ ಬಟ್ಟೆ ಹಾಕೊಂಡ್ರೆ ಯಾವತ್ತು ಸಮಾಜ ಸುಧಾರಕರಲ್ಲ, ಸ್ವಾಮೀಜಿ ಕಾಲು ಮುಗಿಸ್ಕೊಳಕ್ಕೆ ಯೋಗ್ಯ ಅಲ್ಲ ಅಂತ ನೀನೇ ಹೇಳಿ. ಕಾವಿ ಬಟ್ಟೆ ಕೀಳಾಗಿ ಮಾತಾಡ್ದವ ನೀನ, ರುದ್ರಾಕ್ಷಿ ಬಗ್ಗೆ ಕೀಳಾಗಿ ಮಾತಾಡ್ದವನು ನೀನ, ನಿನ್ನ ಬಗ್ಗೆ ನೀನ ಕೀಳಾಗಿ ಮಾತಾಡ್ಕೊಂಡು ನಾನೇನು ಮಾತಾಡಿಲ್ಲ. I referencing your orders. ನಾನು ನಿನ್ನ ಮಾತುಗಳನ್ನು ರೆಫರೆನ್ಸ್ ಆಗಿ ತೊಗೊಳಕತ್ತೀನಿ. ಯಾವುದೇ ವಿಚಾರ ಇರಲಿ ಬಹಳ ಯೋಚನೆ ಮಾಡಬೇಕು. ಒಂದಲ್ಲ ಒಂದು ದಿವಸ ಒಬ್ಬ ಬರ್ತಾನ ಅಂತಂದು. ಯಾಕಂದ್ರೆ ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಯಾಗು, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಡಿ ವಿ ಜಿಯವ್ರು ಸುಮ್ಮನೆ ಬರ್ದಿಲ್ಲ. ಹುಲ್ಲಾಗಬೇಕು ಬೆಟ್ಟದಡಿ. ಬೆಟ್ಟದಂಥ ಒಂದು ಜ್ಞಾನ ಐತೆ ಅಂದ್ರೆ ಅದ್ರ ತಳಗ ಹುಲ್ಲಾಗಿರ್ಬೇಕು. ಅದನ್ನು ಬಿಟ್ಟು ಅದನ್ನೇ ಬೇರೆ ನಾನೇ ಬೇರೆ, ಬೆಟ್ಟನ ಬೇರೆ ನಾನೇ ಬೇರೆ ಅಂದ್ರೆ ಹರ್ಕೊಂಡು ಹೋಕ್ಕಿ. ಭಾಳ ದಿವಸ ನಡೆಯಲಿಲ್ಲ ನಿನ್ನ ಟ್ರೆಂಡ್, ಭಾಳ ದಿವಸ ನಡೀಲಿಲ್ಲ. ಭಾಳ ದಿವಸ ಒಂದಷ್ಟು ದಿವಸ ನಿಂದು ಟ್ರೆಂಡ್ ನಡೀತು, ಆಮೇಲೆ ನಿಂತು. ಯಾಕಂದ್ರೆ ಜನ ಭಾಳ ಒಳ್ಳೆ ಒಳ್ಳೆ ಕೇಳಿ ಎಷ್ಟಂತ ಕೇಳ್ತಾರೆ. ಲಕ್ಷ್ಮೀ ಪೂಜೆ ಅಂದ್ರೆ ಎಷ್ಟು ಸಲ ಅಂತ ಹೇಳ್ತೀನಿ ನೀನು, ಫಾರಿನರ್ಸ್ದ ಎಷ್ಟು ಸಲ ಅಂತ ಹೇಳಿ. ಫಾರಿನರ್ಸ್ ಯಾಕೆ ಮಾಡಲ್ಲನು? ಅವ್ರು ಏಕದೇವ ಉಪಾಸಕರು, ಅವ್ರು ಲಕ್ಷ್ಮಿ ಇಲ್ಲ ಅವರಿಗೆ. ಅದನ್ನ ಯಾರಿಗೂ ಹೇಳಲ್ಲ ನೀನು. ಭಾಳ ಚಂದ ನೀನು ನಾಟಕ ಹೊಡಿಸ್ತೀನಿ ನೀನು ನಿಜಗುಣಾನಂದ. ಅವ್ರಿಗೆ ಹೇಳಲ್ಲ, ಏಕದೇವ ಉಪಾಸಕರು ಅವ್ರು ಒಂದೇ ದೇವ್ರನ್ನ ಪೂಜೆ ಮಾಡ್ತಾರೆ, ಒಂದೇ ದೇವರಲ್ಲೇ ಲಕ್ಷ್ಮಿ ಕಾಣ್ತಾರೆ, ಒಂದೇ ದೇವರಲ್ಲಿ ಗಣಪತಿಯನ್ನು ಕಾಣ್ತಾರೆ, ಒಂದೇ ದೇವರು ಈತನಿಗೆ ಪಿತನಿಗೆ ಸುತನಿಗೆ ಪವಿತ್ರಾತ್ಮನಿಗೆ ಅಂದ್ರೆ ಮುಗಿದು ಹೋಯ್ತವ್ರು ಕ್ರಿಶ್ಚಿಯನ್ರಿಗೆ. ಅಯ್ಯ ಅಲಸಲ ಅಸ್ಲಾತು ಅಯ್ಯನ್ ನಿಧನ ಅಂದ್ರೆ ಇಸ್ಲಾಂದವ್ರದ್ದು ಮುಗಿದೋಯ್ತು. ಆದ್ರೆ ಲಿಂಗಾಯತರಿಗೆ ಹಂಗಲ್ಲ, ಹಿಂದೂಗಳಿಗೆ ಹಂಗಲ್ಲ. ನಾವು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತಂದ್ವಿ ಅಂದ್ರೆ ನಾವು ಏನಂದ್ರೆ ನಮಗೆ ಒಂದಷ್ಟು ವಿಘ್ನಗಳು ಬರಲ್ಲ ಅಂತ ನಂಬ್ತೀವಿ. ಶ್ರೀಧರದ ಸೌಭಾಗ್ಯ ಲಕ್ಷ್ಮಿ ಕುಬೇರ ವೈಶ್ರವಣಾಯ ಮಹಾಸಿದ್ಧಿಕುರು ಸ್ವಾಹ ಅಂತಂದ್ರೆ ಅಂದ್ರೆ ಲಕ್ಷ್ಮಿ ಬರ್ತಾಳ ಅಂತ ನಂಬ್ತೀವಿ. ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಅಂದೆ ಅಂದ್ರೆ ಸರಸ್ವತಿ ಬರ್ತಾಳ ಅಂತ ನಂಬಿಸ್ತೀವಿ. ಎಷ್ಟೋ ಶಾಲೆ ಒಳಗೆ ಸರಸ್ವತಿ ಸ್ತೋತ್ರವನ್ನ ಹೇಳ್ತಾರೆ. ಯಾಕೆ ಅಲ್ಲಿ ಬೇರೆ ಮಕ್ಕಳಿಲ್ಲ, ಅನ್ಯ ಜಾತಿಯರಿಲ್ಲ, ಅನ್ಯ ಧರ್ಮೀಯರಿಲ್ಲ, ಯಾಕೆ ಹೇಳ್ತಾರ? ಆ ಗುರುಗಳಿಗೂ ಗೊತ್ತು. ಇದನ್ನ ಹೇಳೋದ್ರಿಂದ ಕೆಲವೊಂದಿಷ್ಟು ಒಂದು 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 ಇನ್ಸ್ಪೈರ್ ಸಿಗ್ತೈತಿ. ಏನೋ ಒಂದು ಹೇಳಕತ್ತಿ ನಾ, ಸ್ಪೆಷಲ್ ಏನೋ ಒಂದು ಮಂತ್ರ ಐತಿ, ಇದನ್ನ ಹೇಳೋದ್ರಿಂದ ಏನೋ ಆಕೈತಿ, ಅದು ಏನೋ ಗೊತ್ತಿರಲ್ಲ, ಬ್ಯಾಡ ನಿನಗೆ ಅದ್ರೊಳಗೆ ಆ ಮಂತ್ರದಿಂದ ಏನೂ ಯೂಸ್ ಆಗೋದು ಬೇಡ, ಬಟ್ ಆತ್ಮಸ್ಥೈರ್ಯವನ್ನು ಕೊಡ್ತೈತೆ ಅದು, ಒಳಗಿಂದ ಏನೋ ಕೊಡ್ತೈತೆ ಅದು, ಏನೋ ಹೇಳಕತ್ತೀನಿ ಏನೋ ಆಕೈತಿ ಇದು, ಅದೊಂದು ಧೈರ್ಯ ಕೊಡ್ತೈತಿ. ನಾವು ಹೇಳ್ಬೇಕಾದ್ರೆ ಓಂ ನಮೋ ಸೂರ್ಯಾಯಚ ಮಂಗಳಾಯಚ ಬುಧ ಶುಕ್ರ ಶನಿವಚ್ಚ ರಾಹುವೇ ಕೇತುವೇ ನಮಃ ಅಂತ ನವಗ್ರಹ ಶ್ಲೋಕಗಳನ್ನು ಹೇಳ್ಬೇಕಾದ್ರೆ ನವಗ್ರಹಗಳು ನಮ್ಮ ಕಾಯ್ತವ ಅಂತ ನಂಬ್ತೀವಿ ನಾವು. ಮೃತ್ಯುಂಜಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯ ಅಂತ ಹೇಳ್ಬೇಕಾದ್ರೆ ತನ್ನೋ ಮನಸ್ಸನ್ನ ರುದ್ರನಿಗೆ ಕೊಡ್ತೀನಿ ಅಂತ ಹೇಳ್ಬೇಕಾದ್ರೆ ರುದ್ರನ ಮನಸ್ಸಿಗೆ ಕೊಟ್ಟಿವಿ ಅಂದ್ರೆ ಮನಸ್ಸು ಚಂಚಲ ಮಾಡ್ತಾಳ, ಮಾಡಲ್ಲ ರುದ್ರ ಕಾಯ್ತಾನ ಅಂತ ನಾವು ನಂಬ್ತೀವಿ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಬಜಾಂ ಕಲ್ಪವೃಕ್ಷಾಯ ನಮ್ ತಾಮ್ ಕಾಮಧೇನುವೇ ಅಂತ ಗುರುಗಳನ್ನು ಆರಾಧನೆ ಮಾಡ್ಬೇಕಂದ್ರೆ ಬೃಂದಾವನದಲ್ಲಿ ಇರ್ತಕ್ಕಂಥ ಗುರುಗಳು ಜಾಗೃತವಾಗಿದಾರ, ಅವ್ರು ಬದುಕಿ ಬರ್ತಾರೆ ಒಂದಲ್ಲ ಒಂದು ದಿವಸ ಅಂತ ನಂಬ್ತೀವಿ ನಾವು. ರಾಯರ ಭಕ್ತರು ಎಷ್ಟು ಜನ ಅದಾರ, ನಿನ್ನ ಮಾತು ಕೇಳಿದ್ರೆ ರಾಯರ ಭಕ್ತರ ಇರಬಾರ್ದು. ಯಾಕಂದ್ರೆ ನೀ ಹೇಳ್ತೀಯಲ್ಲ, ಯಾರೂ ಹುಟ್ಟಿತು ಸತ್ತೋರು ಹುಟ್ಟಿ ಬರಲ್ಲ, ಎಲ್ಲ ಸುಳ್ಳು, ರಾಮ ಇಲ್ಲ, ಕೃಷ್ಣ ಇಲ್ಲ, ಯಾರೂ ಇಲ್ಲ, ಲಿಂಗದಲ್ಲಿ ಇರತಕ್ಕಂಥ ಶಿವ ಒಬ್ಬನೇ.
ನೀ ಸಿಗ್ಬೇಕು ನನ್ನ ಕೈಯಾಗ, ಭಾಳ ಚಂದ ಸಿಗಬೇಕು. ನಾನು ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಬೇಕು, ನನ್ನ ಕೆಲವೊಂದಿಷ್ಟು ಅನುಮಾನಗಳಿಗೆ ಉತ್ತರ ಕೊಡಬೇಕು. ನೀನೇ ಹೇಳಿ ನಾನು ಸ್ವಾಮೀಜಿ ಅಂತ ಅನ್ಬಾಡ್ರಿ, ನಾ ಸ್ವಾಮೀಜಿ ಅಲ್ಲ ಅಂತಂದು. ಹಂಗಾಗಿ ನಾ ಹಿಂಗೆ ಹೇಳಕತ್ತೀನಿ. ಆ್ಯಂಡ್ ದಯವಿಟ್ಟು ಲಿಂಗಾಯತರು ಬೇರೆ ಧರ್ಮ ಬೇಕು ಅನ್ಬೇಡ್ರಿ. ವಚನ ಸಾಹಿತ್ಯವನ್ನು ಓದ್ಕೋರಿ, ಲಿಂಗಾಯತರ ಅಂದ್ರೆ ಏನಂತ ತಿಳ್ಕೊರಿ, ಲಿಂಗಾಯತ ಪದದ ಅರ್ಥ ತಿಳ್ಕೊರಿ, ಬಸವಣ್ಣವರ ತತ್ವ ತಿಳ್ಕೊರಿ. ಬಸವಣ್ಣವ್ರನ್ನ ಮಾತ್ರ ತಿಳ್ಕೊಬೇಡ್ರಿ, ಬಸವಣ್ಣವ್ರ ತತ್ವ ತಿಳ್ಕೊರಿ. ಮಾದರ ಹರಳಯ್ಯನವ್ರನ್ನ ಓದ್ಕೋರಿ, ಅಕ್ಕ ಮಹಾದೇವರನ್ನು ಓದ್ಕೋರಿ, ಹಡಪದ ಅಪ್ಪಣ್ಣವ್ರನ್ನ ಓದ್ಕೋರಿ. ಎಲ್ಲವನ್ನು ಓದ್ಕೊಂಡ್ರೆ ಮಾತ್ರ ಲಿಂಗಾಯತ ಧರ್ಮದ ಮೇಲೆ ಹಿಡಿತ ಸಿಗ್ತದೆ ನಿಮಗೆ. ಅಲ್ಲಿವರೆಗೂ ಬಸವಣ್ಣವರು ಒಬ್ಬರನ್ನು ಮಾತ್ರ ಕೆಲವೊಂದಿಷ್ಟು ವಚನ ಹೇಳಿ ಕೈ ಬಿಡೋದಲ್ಲ, ಎಲ್ಲವನ್ನು ಹೇಳ್ಬೇಕಾಗ್ತದೆ. ಎಷ್ಟೋ ವಚನ ಸಾವಿರ ಹೇಳಿದಂದ್ರೆ ಈ ವಿಡಿಯೋ ಸಾಲಲ್ಲ ನನಗೆ. ಕಾರಣಕ್ಕೆ ದಯವಿಟ್ಟು ಭಾಳ ಪ್ರಜ್ಞಾವಂತರಾಗಬೇಕು ಜನ. ರಾಜಕಾರಣಿಗಳಿಗಾಗಿ ಮತ್ತು ಮಠಾಧಿಪತಿಗಳಿಗಾಗಿ ಬಲಿ ಆಗ್ಬೇಡ್ರಿ. ನಿಮ್ಮ ಸ್ವವಿವೇಚನೆ ಅಂತ ಒಂದಿರ್ತೈತಿ. ಎಲ್ಲರಲ್ಲೂ ಆತ್ಮನೋ ಪರಮಾತ್ಮ ಅಂತ ಪ್ರತಿ ಸರಿ ಹೇಳ್ತೀನಿ ನಾನು. ಆತ್ಮದಲ್ಲಿ ಪರಮಾತ್ಮದನ, ನಿಮ್ಮ ಪರಮಾತ್ಮಗೆ ನೀವು ಕೇಳ್ಕೋರಿ, ನಿಮ್ಮ ಪರಮಾತ್ಮನ ಉದ್ಧಾರ ನೀವು ಮಾಡ್ಕೋರಿ. ಆತ್ಮನೋ ಆತ್ಮ ಉದ್ಧಾರ. ನಾ ಇಷ್ಟೆಲ್ಲ ಹೇಳಕತ್ತೀನಿ ಅಂದ್ರೆ ನಾನು ನಿಮ್ಮನ್ನು ಉದ್ಧಾರ ಮಾಡಲ್ಲ. ನೀವು ದುಡಿಬೇಕು, ನೀವು ತಿನ್ನಬೇಕು. ಅವ ಅವ್ನು ನಿಂತು ಒದರಾಡ್ತಾನಂದ್ರೆ ಅವನು ನಿಮ್ಮನ್ನು ಉದ್ಧಾರ ಮಾಡಲ್ಲ. ನೀವು ಜಾಗೃತಿ ರ್ಯಾಲಿಗೆ ಅಂತಂದು ಬಸವಣ್ಣವ್ರು ರ್ಯಾಲಿ ಮಾಡ್ತೀನಿ ಅಂತಂದು ಮೂರು ಮೂರು ದಿವಸ ಬೆಂಗಳೂರಿಗೆ ಹೋದ್ರೆ 3 ದಿವಸ ನಿಮ್ಮ ಮನೆ ಗತಿ ಏನಂತ ನೋಡ್ಕೋರಿ. 2 ದಿವಸ ನೀವು ಹೋರಾಟ ಮಾಡಿದರೆ 2 ದಿವಸ ಮನೆ ಗತಿ ಏನಂತ ನೋಡ್ಕೋರಿ. ಯಾವುದೋ ಹೋರಾಟದ ದಡಗ್ಗನ ಅರೆಸ್ಟ್ ಆದಿನ ಬಂದು ಬಿಡಿಸೋರು ಯಾರು? ಯಾವ ಮಠಾಧಿಪತಿ ಬಂದು ಬಿಡಿಸ್ತಾನೆ ನಿಮ್ಮನ್ನ? ಯಾವ ರಾಜಕಾರಣಿ ಬಂದು ಬಿಡಿಸ್ತಾನ? ಇದುವರೆಗೂ ದಂಗೆ ಆಗಿಲ್ಲ. ಪರಮಾತ್ಮನ ಇಚ್ಛೆ ಒಳ್ಳೆ. ನಾವು ಯಾಕಂದ್ರೆ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ಭವೆ ಅಂತ ಕೇಳ್ತಕ್ಕಂಥವ್ರು ನಾವು ವೈದಿಕರು. ನಾವು ಅಂದ್ರೆ ವೈದಿಕರು. ನಾ ಲಿಂಗಾಯತ ಹೌದು, ಜಾತಿಯಿಂದ ಲಿಂಗಾಯತ, ಜಾತಿಯಿಂದ ನಾನು ಲಿಂಗಾಯತನೇ. ಅದು ತಿಳ್ಕೊಬಾರ್ದು ಅಂತಿಲ್ಲ, ತಿಳ್ಕೊಬೇಕು ನಾವು. ನಹಿ ಜ್ಞಾನೇನ ಸದೃಶ್ಯಂ, ಜ್ಞಾನಕ್ಕೆ ಕಾಣಲಾರಂಥ ವಿಚಾರಗಳು ಯಾವೂ ಇಲ್ಲ, ಎಲ್ಲವನ್ನು ತಿಳ್ಕೊಬೇಕಾಗ್ತದೆ. ಆದ ಕಾರಣ ಲಿಂಗಾಯತರನ್ನು ಹೊಡಿತಕ್ಕಂಥ ಕೆಲಸ ಆಗ್ತದೆ. ನೀವು ಗಾಣಿಗರು, ನೀವು ಬಣಿಸಿಗರು, ನೀವು ಪಂಚಮಶಾಲ್ಯರು, ನಾವು ಪಂಚಮಶಾಲ್ಯರು, ನಾ ತಗೊಳ್ಳಲ್ಲ ಅಂದ್ರೆ ಹೆಣ್ಣು ಸಿಗವಲ್ಲು ನಿಮಗೆ. ಬಣಜಿಗರಿ ನಡೆಯಕತ್ತೈತಿ ಈಗ. ಮೊದಲು ಬಣಜಿಗರನ್ನಂದ್ರೆ ಹತ್ರಕ್ಕೆ ಸೇರ್ಸ್ಕೊಂತಿರ್ಲಿಲ್ಲ, ಈಗ ಹೆಣ್ಣು ಕೊಡೋದು ತಗೊಳ್ಳೋದು ನಡೆಯಕತ್ತವು. ಹಂಗಾಗಿ ದಯವಿಟ್ಟು ನೀವು ಪ್ರಜ್ಞಾವಂತರಾರಿ, ಎಲ್ಲದೂ ಒಳ್ಳೇದಾಗತ್ತೆ, ಒಳ್ಳೇದಾಗಬೇಕು, ಒಳ್ಳೇದಕ್ಕಾಗ ಆಗ್ತದೆ. ದಯವಿಟ್ಟು ಪ್ರಜ್ಞಾವಂತರಾಗಿ. ನಮಸ್ಕಾರ. ಜೈ.